Hi everyone, welcome to my YouTube channel. ಬನ್ನಿ, ಮುದ್ದು ಸೊಸೆ ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆಯ ಶುರುವಿನಲ್ಲಿ ಭದ್ರನ ಅಜ್ಜಿ ಹೇಳ್ತಾಳೆ, ಲೋ bhadra, ಯಾಕೋ ನಮ್ಮ ಹಟ್ಟಿ ಗ್ರಹಚಾರ ಸಂದಕ್ಕಿಲ್ಲ ಕಣ್ಲಾ. ಈಗ ಆಗಿರೋದೇ ಸಾಕು. ಈಗ ಆಗಿರೋ ಅಚಾತುರ್ಯಕ್ಕೆ ಒಂದು ಕಷ್ಟ ಹೋಗಿ ಇನ್ನೊಂದು ಕಷ್ಟ ತಂದ್ಕೊಳಕ್ಕೆ ಹೋಗಬೇಡ. ಅಷ್ಟರಲ್ಲಿ ಈಶ್ವರಿ ಬಂದು ಹೇಳ್ತಾಳೆ, ಬಾವ, ಯಾವುದೇ ಕಾರಣಕ್ಕೂ ಅವಳನ್ನ ಸುಮ್ಮನೆ ಬಿಡಬಾರ್ದು, ಬೇಕು ಅಂತಲೇ ಈಟೆಲ್ಲ ಮಾಡ್ಯಾಳೆ ಅವಳು. ಆಗ ಶಿವರಾಮೇಗೌಡರು ಕೇಳ್ತಾರೆ, ಏನಂತೆ ಈಶ್ವರಿ, ಏನು ಮಾಡೋಕ್ಕೆ ಹೊಂಟಾನಂತೆ ಅವನು ಅಂತ ಕೇಳಿದಾಗ ಈಶ್ವರಿ ಹೇಳ್ತಾಳೆ, ಅವಳೇನೋ ಗೊತ್ತಿಲ್ಲದೆ ತೆಪ್ಪು ಮಾಡಿದ್ಲಂತೆ, ಆದರೆ ನೀವು ಬಸ್ರಿ ಹೆಂಗಸಿನ ಮನೆಯಿಂದ ಆಚೆಗಾಕಿ ದೊಡ್ಡ ತೆಪ್ಪು ಮಾಡಿದ್ರಿ ಹೇಳ್ತವ್ರೆ, ಅದಕ್ಕೆ ನೀವು ಪಂಚಾಯತಿಗೆ ಕರೆಸ್ಬೇಕು, ಅವ್ರು ಬರೋ ತನಕ ನಾನು ಇಲ್ಲಿಂದ ಹೋಗೋಕ್ಕಿಲ್ಲ ಅಂತ ಚಿಕ್ಕ ಮಾವನ ಕೈಲಿ ಹೇಳೋನಂತೆ. ಆಗ bhadra ಅಜ್ಜಿ ಹೇಳ್ತಾಳೆ, ಅಯ್ಯೋ ಕರುಮ್ಗೇಡಿ, ನನ್ನ ಮಗನ್ನ ಅನ್ಯಾಯವಾಗಿ ಜೈಲಿಗೆ ಕಳಿಸಿದ್ದು ಅವನು ಅವನ ಮಗಳು, ಆಗಲೇ ಬಿಟ್ಟು ಕಳಿಸಿದ್ವಿ ಅಂದ್ಮ್ಯಾಕೆ ಒಂಚೂರು ಕರುಣೆ ಅಂತಕ್ಕದ್ದಿಲ್ವಲ್ಲ ಅವಕ್ಕೆ. ಈಶ್ವರಿ ಹೇಳ್ತಾಳೆ, ಅವರು ಬೇಕು ಅಂತಾನೆ ಈಗೆಲ್ಲ ಮಾಡ್ತವ್ರೆ ಅಂತ ಅನಿಸುತ್ತೆ. ಆಗ bhadra ಹೇಳ್ತಾನೆ, ಕೇಳಿಸ್ಕೊಂಡ್ರೆ ಚಿಕ್ಕಪ್ಪ, ಈಟೆಲ್ಲ ಮಾಡಿರೋರಿಗೆ ನಾವು ಸುಮ್ಕೆ ಬಿಡಬೇಕೇ? ಇಲ್ಲ, ಅವ್ರ ಮನೇಲಿ ಒಬ್ರನ್ನೂ ಬಿಡ್ದಂಗೆ ಕತ್ತರಿಸಾಕ್ಬಿಡ್ತೀನಿ ಅಂತ bhadra ಹೋಗೋಕೆ ನೋಡ್ತಾನೆ. ಅಷ್ಟರಲ್ಲಿ ಶಿವರಾಮೇಗೌಡರು ಹೇಳ್ತಾರೆ, bhadra ನೀನೇನು ಮಾಡಬೇಡ, ಅದೇನು ಮಾಡ್ಕೊಂಡನೋ ಮಾಡ್ಕೊಳ್ಳಿ, ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಈ ಕಡೆ ಗೋವಿಂದ ಹೇಳ್ತಾನೆ, ಹ್ಞೂ bhadra, ಮೊದಲೇ ಎಲೆಕ್ಷನ್ ಟೈಮು, ಸುಮ್ಕೆ ಮರ ಕಡ್ದು ಮೈ ಮೇಲೆ ಎಳ್ಕೊಳೋದು ಬೇಡ, ಕೊಚ್ಚೆ ಅಂತ ಗೊತ್ತಾದ್ಮ್ಯಾಕೆ ದೂರ ಇರೋದು ಒಳ್ಳೇದಲ್ವೇ? ಆಗ bhadra ಅಜ್ಜಿ ಹೇಳ್ತಾಳೆ, ಹ್ಞೂ ಕಣ್ಲ ಮಗ, ದ್ಯಾವ್ರು ಅವನೇ ನನ್ನ ಮಗನ ಅನ್ಯಾಯ ಮಾಡಿದವ್ರ ವಿರುದ್ಧ ಆ ದ್ಯಾವ್ರು ಸುಮ್ಕೆ ಬಿಡಕ್ಕಿಲ್ಲ, ನೀನು ಸಮಾಧಾನ ಮಾಡ್ಕೊಳ್ಳ. ಗೋವಿಂದ ಎಲ್ರಿಗೂ ಹೇಳ್ತಾನೆ, ನೋಡಿ ಈ ವಿಚಾರವಾಗಿ ಯಾರು ಮಾತಾಡಕ್ಕೆ ಹೋಗಬೇಡಿ, ಏನೇ ಆದರೂ ನಾನುವೇ ಅಣ್ಣನುವೇ ನೋಡ್ಕೊಳ್ತೀವಿ, ಎಲ್ರು ನಿಮ್ಮ ಪಾಡಿಗೆ ನೀವು ತೆಪ್ಪಗಿದ್ಬಿಡಿ. ಈ ಕಡೆ ಈಶ್ವರಿ ಮನ್ಸೊಳಗೆ ಅನ್ಕೊಂತಾಳೆ, ಉರಿಯೋ ಗಾಯಕ್ಕೆ ಉಪ್ಪು ಹಾಕಿದ್ರೆ ಅಪ್ಪ ಮಗ ಸೇರ್ಕೊಂಡು ಏನಾದರೂ ಮಾಡ್ಕೊಳ್ತಾರೆ ಅಂತ ಅನ್ಕೊಂಡೆ, ಇಲ್ಲಿ ನೋಡಿದ್ರೆ ಇವರಿಬ್ರು ತಣ್ಣಗಾಗೋದ್ರಲ್ಲ. ಆಗ ಗೋವಿಂದ ಹೇಳ್ತಾನೆ, ಅಣ್ಣ ಇವತ್ತು ಬೂದ್ನೂರು ಜವರೇಗೌಡ್ರಿಗೆ ಬರ್ತೀನಿ ಅಂತ ಹೇಳಿದ್ದೆ, ಅಲ್ಲಿ ಕಾರ್ಯಕರ್ತರೆಲ್ಲ ಕಾಯ್ಕೊಂಡು ಕೂತವ್ರಂತೆ, ನಮ್ಮ ಕೆಲಸ ನೋಡ್ಕೊಳ್ಳೋಣ ನಡಿ. ಶಿವರಾಮೇಗೌಡರು ಹೇಳ್ತಾರೆ, ಸರಿ bhadra, ನೀನು ಹಟ್ಟಿ ಬಿಟ್ಟು ಎಲ್ಲೂ ಹೋಗ್ಬೇಡ ಕಣ್ಲಾ, ಆ ಥರ ಪಟ್ಟು ಏನು ಮಾಡೋಕೆ ಹೋಗಬೇಡ. ಭದ್ರನಿಗೆ ಹಾಗಂತ ಹೇಳಿ ಶಿವರಾಮೇಗೌಡರು ಹಾಗೆ ಗೋವಿಂದ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಅರಳಿಕಟ್ಟೆ ಹತ್ರ ಚೆಲುವ ಚಾವಟಿಯಿಂದ ಹೊಡ್ಕೋತಾ ಇರ್ತಾನೆ. ಅಷ್ಟರಲ್ಲಿ ಗೌಡ್ರು ಬಂದ್ಬಿಟ್ಟು, ಚೆಲುವ ನಿನ್ನ ದೂರಿನಿಂದಾನೆ ಅವ್ರಿಗೆ ಹೇಳಿ ಕಳಿಸಿದ್ದೀವಿ, ಅವರು ಏನು ಹೇಳ್ತಾರೋ ಕೇಳಿ ಅದ್ರ ಮೇಲೆ ತೀರ್ಮಾನ ಮಾಡೋಣ ಅಂತ ಗೌಡ್ರು ಹೇಳ್ತಾರೆ. ಆಗ vidya ತಂದೆ ಚೆಲುವ ಹೇಳ್ತಾನೆ, ನೀವು ನಮ್ಮ ದೂರನ್ನ ಪರಿಗಣನೆ ಮಾಡಿದರೆ ನಾನು ಈ ಪಂಚಾಯತಿಗೆ ಋಣಿಯಾಗಿರ್ತೀನಿ, ಆದರೆ ಈ ಪಂಚಾಯತಿ ನಡೆಯೋ ಗಂಟ ನಾನು ಇದು ಚಾವಟಿಯಿಂದ ಒಡ್ಸ್ಕೊಳ್ಳೋದು ನಿಲ್ಸಕ್ಕಿಲ್ಲ. ಆಗ ಗೌಡ್ರು ಕೇಳ್ತಾರೆ, ಅಂದರೆ ನಮ್ಮ ಮಾತಿನ ಮೇಲೆ ನಂಬಿಕೆ ಇಲ್ವಾ ಚೆಲುವ ನಿನಗೆ ಅಂತ ಹೇಳಿದಾಗ ಚೆಲುವ ಹೇಳ್ತಾನೆ, ಇದು ನಂಬಿಕೆ ಪ್ರಶ್ನೆ ಅಲ್ಲ, ನನ್ನ ಮಗಳ ಜೀವನದ ಪ್ರಶ್ನೆ ಗೌಡ್ರೆ, ಹಂಗೇನಾದರೂ ನಿಮಗೆ ನಾನು ಹೊಡ್ಕೊಳ್ತಾ ಇರೋದು ತಪ್ಪು ಅಂತ ಅನಿಸಿದ್ರೆ ನೀವೇನು ಶಿಕ್ಷೆ ಕೊಟ್ಟರು ಬೇಕಾದರೂ ನಾನು ಅನುಭವಿಸ್ತೀನಿ. ಈ ಕಡೆ ಸುಭಾಷ್ ಭದ್ರನ ಹೇಳ್ಕೊಂಬರ್ತಾನೆ. ಆಗ ಸುಭಾಷ ಅಂತ bhadra ಹೇಳಿದಾಗ ಸುಭಾಷ್ ಹೇಳ್ತಾನೆ, ಅಲ್ಲ ಅಣ್ಣ, ಅಪ್ಪ ಹೇಳಿದ್ರು ಅಂತ ನೀನು ಹಿಂಗೆ ಸುಮ್ಕಾಗ್ಬಿಟ್ರೆ ಹೆಂಗೆ ಹೇಳು? bhadra ಹೇಳ್ತಾನೆ, ನನಗೆ ಬರ್ತಾ ಇರೋ ಕೋಪಕ್ಕೆ ಅವ್ರನ್ನ ಹಂಗೆ ಕತ್ತರಿಸಾಕ್ಬಿಡೋಣ ಅಂತ ಅನಿಸ್ತೈತಿ. ಆದರೆ ಏನು ಮಾಡೋದು, ಚಿಕ್ಕಪ್ಪನ ಮಾತು ಅಪ್ಪನ ಮೌನ ನನ್ನನ್ನು ಕಟ್ಟಾಕ್ಬಿಡ್ತು ಕಲ್ಲ. ಸುಭಾಷ್ ಕೇಳ್ತಾನೆ, ಅಣ್ಣ ನಿನ್ನನ್ನು ತಡಿತಾ ಇರೋದು ಅಟ್ಟಿಯವ್ರ ಮಾತಾ ಅಥವಾ ಹೆಂಡ್ತಿ ಮ್ಯಾಗಿರೋ ಪಿರುತಿನ? bhadra ಹೇಳ್ತಾನೆ, ಹೆಂಡ್ರು ಅನ್ಬೇಡ ಕನ್ಲ, ಆ ಪಿರುತಿ ಅವತ್ತೇ ಸತ್ತು ಹೋಯ್ತು. ಸುಭಾಷ್ ಮತ್ತೆ ಕೆದ್ಕಿ ಕೆದ್ಕಿ ಕೇಳ್ತಾನೆ, ಹಂಗೇನಾದರೂ ಮನ್ಸಲ್ಲಿ ಎಲ್ಲೋ ಮೂಲೆಯಲ್ಲಿ ಒಂದು ಪ್ರೀತಿ ಇದ್ದರೆ ನಾನು ಬೇಕಾದರೆ ದೊಡ್ಡಪ್ಪನ ಹತ್ರ ಮಾತಾಡಿ ಅವ್ರನ್ನ ಕ್ಷಮಿಸಿ ಮನೆ ಕರ್ಕೊಂಬರೋ ವ್ಯವಸ್ಥೆ ಮಾಡ್ತೀನಿ. ಆಗ bhadra ಸುಭಾಷ್ ಕೊಳಪಟ್ಟಿಡ್ದು, ಏಯ್ ತಪ್ಪನ್ನ ಕ್ಷಮಿಸ್ಬೋದು, ಅಪರಾಧನಲ್ಲ, ಅದಕ್ಕೆ ಶಿಕ್ಷೆನೇ ತೀರ್ಪು. ಅವಳ ಬಗ್ಗೆ ಇರೋದು ದ್ವೇಷ, ಪ್ರೀತಿ ಅಲ್ಲ. ಅವಳೇ ನಮ್ಮಪ್ಪ ಜೈಲಿಗೆ ಹೋಗೋಕ್ಕೆ ಕಾರಣ ಅಂತ ಗೊತ್ತಾದ್ಮೇಕೆ ಅವಳ ಮೇಲೆ ಇದ್ದದ ಪ್ರೀತಿ ಎಲ್ಲ ಸತ್ತೋಯ್ತು. ಅವಳು ನನ್ನ ಪಾಲಿಗೆ ಯಾವಾಗೋ ಸತ್ತು ಹೋದ್ಲು. ಸುಭಾಷ್ ಮತ್ತೆ ಕೇಳ್ತಾನೆ, ಅಣ್ಣ ಅವಳು ನನ್ನ ಪಾಲಿಗೆ ಯಾವಾಗೋ ಸತ್ತೋದ್ಲು ಅಂತ ಬಾಯಲ್ಲಿ ಹೇಳಿದ್ರು, ನಿನ್ನ ಮನ್ಸಾಗೆ ಏನದ ಅಂತ ನನಗೆ ಗೊತ್ತು. ಅವಳ ನೆನಪು ಶಾಶ್ವತವಾಗಿ ಸತ್ತೋಗ್ಬೇಕು ಅಂತಂದರೆ ಅದಕ್ಕಿರೋದು ಒಂದೇ ದಾರಿ ಅಂತ ಹೇಳಿ ತಂದಿರೋ ಬ್ರಾಂದಿನ ಕೊಡ್ತಾನೆ. ಅದನ್ನು ಕೊಟ್ಬಿಟ್ಟು ಹೇಳ್ತಾನೆ, ಪಾಪ ದ್ಯಾವ್ರಂತ ದೊಡ್ಡಪ್ಪನಿಗೆ ನಿನಗೂ ಹೆಂಗೆ ಮಾಡಿಬಿಟ್ಲಲ್ಲ ಅವಳು, ಅಂಥವಳ ನೆನಪು ಇನ್ನು ಮುಂದೆ ನಿಂಗೆ ಬರಬಾರ್ದು, ಅದಕ್ಕೆ ನೀನು ಕಂಠ ಪೂರ್ತಿ ಕುಡಿದು ಸಂಪೂರ್ಣವಾಗಿ ಮರ್ತ್ಬಿಡು, ಕುಡಿ ಅಣ್ಣ ಅಂತ ಹೇಳ್ತಾನೆ. ಆಗ bhadra ಬಲವಂತದಿಂದ ಕುಡಿಯೋಕ್ಕೆ ಶುರು ಮಾಡ್ತಾನೆ. ಆಗ ಸುಭಾಷ್ ಮನಸ್ಸಲ್ಲೇ ಅನ್ಕೊತಾನೆ, ಹೆಂಗಾರ ಕೋಪ ಬರ್ಸಿ ಕತ್ತರ್ಸಾಕ್ಸಿ ಜೈಲಿಗೆ ಕಳ್ಸೋಣ ಅಂತಂದರೆ ಹಟ್ಟಿಯವರು ತಡಿತಾರ, ಆದರೆ ಕುಡ್ದು ಹಾಳಾಗೋದನ್ನು ಯಾರು ತಪ್ಪಿಸ್ತಾರ ನಾನು ನೋಡ್ತೀನಿ, ಕುಡಿ ಮಗನೇ, ಅವಳ ನೆನಪಿನ ಜೊತೆಗೆ ನೀನು ಕುಡ್ದು ಕುಡ್ದು ಸತ್ತು ಹೋಗು ಅಂತ ಹೇಳ್ತಾನೆ. ಈ ಕಡೆ ಚೆಲುವ ಅರಳಿಕಟ್ಟೆ ಹತ್ರ ಚಾವಟಿಂದ ಹೊಡ್ಕೋಬೇಕಾದ್ರೆ ಅಲ್ಲೇ ಶಿವರಾಮ್ ಗೌಡ್ರ ಕಾರ್ ಗಾಡಿ ಹಾಗೆ ಹೋಗ್ತಾ ಇರುತ್ತೆ. ಆಗ ಗೋವಿಂದ ಹೇಳ್ತಾನೆ, ಈ ರೋಡಾಗೆ ಹೋಗೋದು ಬೇಡ, ಹಿಂದ್ಲಿಂದ ಹೋಗೋಣ ಅಂತ ಹೇಳಿದಾಗ ಈ ಕಡೆ ಶಿವರಾಮೇಗೌಡ್ರು ಹೇಳ್ತಾನೆ, ಈ ರೋಡಾಗೆ ಹೋಗೋದು ಯಾಕೆ ಬೇಡ ಅಂತ ಹೇಳ್ತಾನೆ. ಅವರು ಇಲ್ಲೇ ಇರೋದು ಚೆಲುವ ಇಲ್ಲೇ ಹೊಡ್ಕೊಳ್ತಾ ಇರೋದು, ಆಮೇಲೆ ಕಂಡುಬಿಡ್ತಾನೆ ಅಂತ ಹೇಳಿದಾಗ ಅವನು ಏನು ನಾಟಕ ಮಾಡ್ತಾನೋ ನೋಡ್ಕೊಂಡು ಹೋಗೋಣ ಬಿಡು ಅಂತ ಹೇಳಿ ಶಿವರಾಮೇಗೌಡರು ಹೇಳಿ ಇಳಿತಾರೆ ಆ ಕಡೆ. ಈ ಕಡೆ ಒಬ್ಬ ಕಾಳ ಅನ್ನೋನು ಫೋನ್ ಮಾಡಿ ಈಶ್ವರ್ಗೆ ತಿಳಿಸ್ತಾನೆ, ಗೌಡ್ರು ಬಂದಿದ್ದಾರೆ, ಗೌಡ್ರು ಇಲ್ಲೇ ಇದ್ದಾರೆ ಅಂತ ಹೇಳಿದಾಗ ಈಶ್ವರಿ ಹೇಳ್ತಾಳೆ, ಹೌದಾ, ನಮ್ಗೆ ಹೇಳಿದರು ನಾವು ಮುಖಂಡ್ರನ್ನ ಮೀಟ್ ಮಾಡೋಕೆ ಹೋಗ್ತೀವಂತ ಹೇಳಿದರು, ಅಲ್ಲಿಗೆ ಬಂದಿದ್ದಾರಾ, ಸರಿ ಅಲ್ಲಿ ಏನೇ ವಿಷಯ ಆದರೂ ನನಗೆ ಏನಾಗುತ್ತೆ ಏನಿಲ್ಲ ಅಂತ ತಿಳಿಸಿ ಹೇಳು ಅಂತ ಹೇಳ್ತಾಳೆ. ಆಗ ಸಾವಿತ್ರಿ, ನಾವೇನು ಆಗಬಾರ್ದು ಅಂತ ಅಂದ್ಕೊಂಡಿದ್ವು, ಅದು ಆಗೋಗ್ಯದ, ಅಲ್ಲೇ ಹೋಗಿದ್ದಾರೆ ಬಾವ ಅಂತ ಹೇಳ್ತಾಳೆ. ಆಗ ವಿನಂತಿ ಹೇಳ್ತಾಳೆ, ನಾವು ಅಂದ್ಕೊಂಡ್ರಷ್ಟು ಅವರು ಸಾಮಾನ್ಯದರೆಲ್ಲ ಏನಾದರೂ ಮಾಡಿ ಒಪ್ಪಿಸ್ಬಿಡ್ತಾರೆ ಅನಿಸುತ್ತೆ, ಇವಾಗ ಏನು ಮಾಡೋದು ಅಂತ ಹೇಳಿದಾಗ ಈಶ್ವರಿ ಹೇಳ್ತಾಳೆ, ಹಾಗಾಗೋದಕ್ಕೆ ನಾನು ಬಿಡೋದಿಲ್ಲ, ಅಲ್ಲಿಗೆ ನಾನೇ ಹೋಗ್ತೀನಿ ಅಂತ ಈಶ್ವರಿ ಹೇಳ್ತಾಳೆ. ಅಷ್ಟರಲ್ಲಿ ಸಾವಿತ್ರಿ ಹೇಳ್ತಾಳೆ, ಅವನ್ ಕರ್ಕೊಂಡೋಗು, ಅವನ್ ಕರ್ಕೊಂಡೋದ್ರೆ ಇಲ್ಲಿಗೆ ಹಟ್ಟಿಗಂಟ ಬರೋಕ್ಕೆ ಬಿಡೋದಿಲ್ಲ, ಅವ್ರಿಗೆ ಮಾತಾಡೋದಕ್ಕೆ ಅವಕಾಶ ಕೊಡೋದಿಲ್ಲ ಅಂತ ಹೇಳ್ತಾಳೆ. ಸರಿ, ನೀ ಹೇಳ್ದಂಗೆ ಮಾಡ್ತೀನಿ ಅಂತ ಹೇಳಿ ಈಶ್ವರಿ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಊರಿನ ಗೌಡ್ರು ಹೇಳ್ತಾರೆ, ಗೌಡ್ರು ಬಂದದ್ದಾಯ್ತಲ್ವ, ಹೊಡ್ಕೊಳ್ಳೋದು ನಿಲ್ಸು ಚೆಲ್ವಾ ಅಂತ ಹೇಳ್ತಾರೆ. ಶಿವರಾಮ, ಈಗ ನೀನು ಇಲ್ಲಿಗೆ ಬಂದದ್ದು ಶಾನೆ ಒಳ್ಳೇದಾಯ್ತು. ಶಿವರಾಮೇಗೌಡ್ರು ಹೇಳ್ತಾರೆ, ಚಿಕ್ಕಪ್ಪ ನಾವು ಇವ್ರ ನಾಟಕ ನೋಡೋಕೆ ಬಂದಿಲ್ಲ, ನಾವು ಊರಿನ ಮುಖಂಡ್ರು ನೋಡೋಣ ಅಂತ ಹೇಳಿ ಬೂದ್ಗೆರೆ ಗೌಡ್ರನ್ನ ಭೇಟಿ ಮಾಡೋಕೆ ಹೊರಟಿದ್ವಿ ಅಂತ ಹೇಳ್ತಾನೆ. ನೀವು ಇಲ್ಲಿದ್ದೀರಾ ಅಂತ ಗೊತ್ತೇ ಇತ್ತು, ಹಂಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳ್ತಾನೆ ಶಿವರಾಮೇಗೌಡರು. ಅಷ್ಟರಲ್ಲಿ ಗೌಡ್ರು ಕೇಳ್ತಾರೆ, ಅಲ್ಲ ನನ್ನ ಮಗಳಿಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸಿ ಅಂತ ಇವ್ನು ನೋಡಿದ್ರೆ ದೂರು ಕೊಟ್ಟಿದ್ದಾನೆ, ನೀನು ನೋಡಿದ್ರೆ ಏನು ಸಂಬಂಧನೇ ಇಲ್ಲ ಅನ್ನೋ ಥರ ಆಗೋಗಿದೆಯಲ್ಲ, ಮಾತಾಡು ಅಂತ ಹೇಳ್ತಾರೆ. ಶಿವರಾಮೇಗೌಡರು ಹೇಳ್ತಾರೆ, ನೋಡಿ ಅವ್ರ ಕುಟುಂಬಕ್ಕೂ ನಮ್ಮ ಕುಟುಂಬಕ್ಕೆ ಇರೋ ಸಂಬಂಧ ಯಾವತ್ತೂ ಮುರಿದೋಯ್ತು. ಅವ್ರೇನೇ ನಾಟಕ ಮಾಡಿದ್ರು ನಮ್ಮ ಕೈಯಿಂದ ಉತ್ತರ ಕೊಡೋದಕ್ಕಾಗೋದಿಲ್ಲ, ನಮಗೆ ನೂರಾರು ಕೆಲಸಗಳಿವೆ, ಬರ್ತೀನಿ ಚಿಕ್ಕಪ್ಪ ಅಂತ ಹೇಳ್ತಾನೆ. ಆಗ ಆ ಊರಿನ ಗೌಡ್ರು ಹೇಳ್ತಾರೆ, ಶಿವರಾಮೇಗೌಡ ಈ ಥರ ಮಾಡಿದ್ರೆ ಹೆಂಗಪ್ಪ ಅಂತ ಹೇಳಿದಾಗ, ಇಲ್ಲ ಚಿಕ್ಕಪ್ಪ ನಾವಿನ್ನು ಹೊರಡ್ತೀವಿ, ಇದು ಮುಗ್ದೋಗಿರೋ ಕತೆ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಆಗ ಇವನು ನೋಡ್ರೆ ಚಾವಟಿಯಿಂದ ಹೊಡ್ಕೊಳ್ಳೋದು ಬಿಡೋದಿಲ್ಲ, ಅವ್ರು ನೋಡಿದರೆ ಹೀಗೆ ಮಾತಾಡೋ ಹೋಗ್ತಾರೆ, ಹೇಗಪ್ಪ ಇದನ್ನ ಸಮಸ್ಯೆನ ಬಗೆಹರಿಸೋದು ಅಂತ ಗೌಡ್ರು ಹೇಳ್ತಾ ಇರಬೇಕಾದ್ರೆ ಮತ್ತೆ ಚಾವಟಿಯಿಂದ ಹೊಡ್ಕೊಳ್ಳೋದಕ್ಕೆ ಶುರು ಮಾಡ್ತಾನೆ ಚೆಲುವ. ಆಮೇಲೆ vidya ಹೇಳ್ತಾಳೆ, ಅವ್ವ ನಾನು ಹೋಗಿ ಮಾವಯ್ಯನ ಹತ್ರ ಮಾತಾಡಿ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ವಿನಂತಿನ ತೋರಿಸ್ತಾರೆ. ನೈಲ್ ಪಾಲಿಶ್ ಹಚ್ಕೊಂಡು ಕೂತಿರ್ಬೇಕಾದ್ರೆ ಒಂದು ಫೋನ್ ಕಾಲ್ ಬರುತ್ತೆ. ಇವನು ಯಾಕೆ ಇಷ್ಟೊತ್ತಲ್ಲಿ ಫೋನ್ ಮಾಡ್ತಾನೆ ಅಂತ ಹೇಳಿ ರಿಸೀವ್ ಮಾಡಿಬಿಟ್ಟು ಯಾರು ಅಂತ ಕೇಳ್ತಾಳೆ. ಆಗ ತಂಗ್ಯವ್ವ ನಾನು ಲೋಕೇಶ್ ಅಂತ ಹೇಳ್ತಾನೆ. ಏನು ತಂಗ್ಯವ್ವ ಆವಾಗಲೇ ಮರ್ತೋಗ್ಬಿಟ್ಟೆ, ಇವಾಗ ನನ್ನ ಹತ್ರ ಇರೋದೆಲ್ಲ ಹೇಳಿದರೆ ಹೆಂಗಿರುತ್ತೆ ನಿನಗೆ ಅಂತ ಹೇಳಿದಾಗ ವಿನಂತಿ ಹೇಳ್ತಾಳೆ, ನೀವೇನು ಹೇಳಿದರು ಇಲ್ಲಿ ನಂಬೋ ಥರ ಯಾರೂ ಇಲ್ಲ, ಈಗ ಇಡು ಫೋನು, ಇಷ್ಟು ದಿನ ನನ್ನ ಹತ್ರ ದುಡ್ಡಿಸ್ಕೊಂಡಿರೋದು ಸಾಕಾಗಿಲ್ವಾ ನಿನಗೆ ಅಂತ ಹೇಳ್ತಾಳೆ. ಓ ಹಂಗಾ, ಹಾಗಿದ್ದರೆ ನೀನು ನನ್ನ ಹತ್ರ ಮಾತಾಡಿರೋದು ನೀ ಕೊಟ್ಟಿರೋ ಒಡವೆ ಎಲ್ಲ ನನ್ತವ ಅದೇ, ತಗೊಂಬಂದು ನಿಮ್ಮ ಮಾವನ ಹತ್ರ ಇಟ್ಟರೆ ಯಾರು ಪೊಲೀಸ್ನವ್ರಿಗೆ ಫೋನ್ ಮಾಡಿದ್ರು ಏನು ಅಂತ ಎಲ್ಲ ಚೆನ್ನಾಗಿ ಗೊತ್ತಾಗುತ್ತೆ, ಹೆಂಗೆ ಮಾಡಲಿ ತಂಗ್ಯವ್ವ, ಈಗ ನೀನು ಮಾತಾಡ್ತಾ ಇದೆಯಲ್ಲ ಆ ಮಾತು ಸಮೇತ ನನ್ನ ಹತ್ರ ರೆಕಾರ್ಡ್ ಆಗ್ತಾ ಇದೆಯಾ, ಅದೆಲ್ಲ ನಂಗೆ ಗೊತ್ತಿಲ್ಲ, ನನಗೆ ಅರ್ಜೆಂಟಾಗಿ 50,000 ದುಡ್ಡು ಬೇಕು, ನನಗೆ ತಂದುಕೊಡು ಅಂತ ಹೇಳಿದಾಗ ವಿನಂತಿ ಶಾಕ್ನಿಂದ ಎದ್ದು, ಏನು ನೀನು ಹಿಂಗೆ ಪದೇ ಪದೇ ದುಡ್ಡು ಕೇಳ್ತಾ ಇದ್ದರೆ ಎಲ್ಲಿಂದ ತೊಗೊಂಬಂದು ಕೊಡಲಿ, ಈಗಂತೂ ಆಗಲ್ಲ ಅಂತ ಹೇಳಿದಾಗ, ಆಗಕ್ಕಿಲ್ವೇ, ಹಾಗಿದ್ದರೆ ನಾನು ಎಲ್ಲ ರೆಕಾರ್ಡಿಂಗ್ ತೊಗೊಂಬಂದು ಕೊಡಲಾ, ಸಾಕ್ಷಿಗಳು ನನ್ನ ಹತ್ರ ಅವೇ ಅಂತ ಹೇಳ್ತಾನೆ. ಸರಿ ಆಯಿತು ಕೊಡ್ತೀನಿ ಅಂತ ಒಪ್ಕೊಂಡು ಫೋನ್ನ ಕಟ್ ಮಾಡ್ತಾಳೆ ವಿನಂತಿ. ಏನಪ್ಪ ಇವನ ಹತ್ರ ಫೋನ್ ಮಾಡಿದಾಗ ಒಂಥರ ಸಿಗಾಕ್ಕೊಂಡು ಹಿಂಸೆ ಅನುಭವಿಸಿದೆ, ಇವಾಗ ಒಂಥರ ಹಿಂಸೆ ಆಗ್ತಾಯಿದೆ, ನಾನು ಏನು ಮಾಡೋದು ಅರ್ಥನೇ ಆಗ್ತಾ ಇಲ್ಲಲ್ಲ ಅಂತ ವಿನಂತಿ ಟೆನ್ಷನ್ ಮಾಡ್ಕೋತಾಳೆ. ಈ ಕಡೆ ಭದ್ರನ ತೋರಿಸ್ತಾರೆ. ಭದ್ರ ಕುಡ್ಕೊಂಡು ಕೂತಿರ್ತಾನೆ. ಅಷ್ಟರಲ್ಲಿ ಕ್ವಾಟ್ಲೆ ಬಂದು, ಏನಂತಮ್ಮ ಹಿಂಗೆ ಕುಡ್ಕೊಂಡು ಕುಡ್ಕೊಂಡು ಜೀವನ ಹಾಳು ಮಾಡ್ಕೊಂಡ್ರೆ ಹೆಂಗೆ ಹೇಳು ಅಂತ ಹೇಳಿದಾಗ ಇನ್ನೇನು ಮಾಡೋಣ ಅಂತ ಹೇಳ್ತಾನೆ. ಮನ್ಸು ಕಲ್ಲು ಮಾಡ್ಕೊಂಬಿಟ್ಟಿದೀಯ ಅತ್ತಿಗೆ ವಿಷಯದಲ್ಲಿ ಅಂತ ಕ್ವಾಟ್ಲೆ ಹೇಳಿದಾಗ, ಮೋಸ ಮಾಡಿ ಹೋದವಳ ಬಗ್ಗೆ ನೀನು ಯಾಕೆ ನನ್ನ ಹತ್ರ ಮಾತಾಡ್ತಾ ಇದ್ದೀಯಾ ಅಂತ ಹೇಳ್ತಾನೆ. ಆಗ ಕ್ವಾಟ್ಲೆ ಹೇಳ್ತಾನೆ, ಅವ್ರು ನೋಡಿದರೆ ಒಂದು ಕಡೆ ಪಶ್ಚಾತ್ತಾಪ ಪಟ್ಕೊಂಡು ಅವರಿದ್ದರೆ, ನೀನು ನೋಡಿದರೆ ಇಲ್ಲಿ ಕುಡ್ಕೊಂಡು ನಿನ್ನ ಜೀವನ ನೀನು ಹಾಳು ಮಾಡ್ಕೊತಾ ಇದೀಯಾ ಅಂತ ಹೇಳ್ತಾನೆ. ಅವಳು ಪಶ್ಚಾತ್ತಾಪ ಪಡ್ತಾವಳ ಅಂತ bhadra ಕೇಳ್ತಾನೆ. ಈ ಕಡೆ ನೋಡಿದರೆ ಶಿವರಾಮೇಗೌಡರು ಗೋವಿಂದ ದಾರಿ ಮಧ್ಯದಲ್ಲಿ ಹೋಗ್ತಾ ಇರಬೇಕಾದ್ರೆ ಒಬ್ರು ಗಂಡ ಹೆಂಡ್ತಿ ಜಗಳ ಮಾಡ್ತಾ ಇರ್ತಾರೆ. ಆ ಜಗಳನ ಬಿಡ್ಸಕ್ಕಂತ ಶಿವರಾಮೇಗೌಡರು ಕೆಳಗಡೆ ಹಿಡಿದು ಹೋಗಿ ಅವನ ಕಪಾಳಕ್ಕೆ ಬಾರಿಸ್ತಾರೆ. ಯಾಕೆ ದಾರಿ ಮಧ್ಯದಲ್ಲಿ ಹೆಂಡ್ತಿನ ಈಗ ಹೊಡಿತಾ ಇದೆಯಲ್ಲ, ಗೊತ್ತಾಗ್ತಾ ಇಲ್ವಾ ನಿನಗೆ ಅಂತ ಅವನ್ನ ವಾರ್ನ್ ಮಾಡ್ತಾನೆ. ನಮ್ಮ ಗಂಡ ಹೆಂಡ್ತಿ ಜಗಳ ತೊಗೊಂಡು ನೀನೇನು ಮಾಡ್ತೀಯ, ಮನೇಲೇ ನಿಮ್ಮ ಮನೇಲಿ ಸೊಸೆಗೆ ಅನ್ಯಾಯ ಆಗ್ತಾಯಿದೆ, ಅದನ್ನ ನ್ಯಾಯ ಸರಿ ಮಾಡೋಕ್ಕಾಗ್ತಾಯಿಲ್ಲ, ಬಂದು ನನಗೆ ಆಚಾರ ಹೇಳ್ತೀಯಾ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಗೋವಿಂದನಿಗೆ ಕೋಪ ಬಂದು ಹೊಡೆಯೋಕ್ಕಂತ ಹೋಗ್ತಾನೆ. ಆಗ ಶಿವರಾಮೇಗೌಡರು ತಡೆದು ನಿಲ್ಲಿಸ್ತಾರೆ, ಸುಮ್ಮನಿರು ಗೋವಿಂದ ಅಂತ. ಆಗ ನೀವೇ ನಿಮ್ಮ ಮನೆಯಲ್ಲಿ ಸೊಸೆನ ಸರಿಯಾಗಿ ನೋಡೋಕ್ಕಾಗ್ತಾಯಿಲ್ಲ, ಅದರಲ್ಲಿ ಬಂದು ನಮಗೆ ಬುದ್ಧಿವಾದ ಹೇಳಕ್ಕೆ ಬರ್ತೀರ, ಹೋಗಯ್ಯೋ ಅಂತ ಹೇಳ್ತಾನೆ. ಅಷ್ಟರಲ್ಲಿ vidya ಅಲ್ಲಿಗೆ ಬಂದಿರ್ತಾಳೆ. ಮಾವ ಅಂತ ಹೇಳ್ತಾಳೆ. ಆಗ ನನ್ನ ಕಣ್ಣೆದುರಿಗೆ ಯಾಕೆ ಬಂದು ನಿಂತಿದೀಯಾ, ಎಲ್ಲ ಇಷ್ಟೆಲ್ಲ ಆದಮೇಲೆ ನನ್ನ ತವ ಬರೋಕ್ಕೆ ನಾಚಿಕೆ ಆಗಲ್ವಾ, ನೋಡು ಊರಿನ ಜನ ಎಲ್ಲ ಗೌಡ್ರೆ ಗೌಡ್ರೆ ಅಂತ ಕೈ ಎತ್ತಿ ಮುಗಿತಿದ್ದವರು ಇವತ್ತು ನನ್ನನ್ನೇ ಎದುರು ನಿಂತು ಮಾತಾಡೋ ಸ್ಥಿತಿಗೆ ತಂದುಬಿಟ್ಟಿದ್ದಾರೆ. ಇದೆಲ್ಲ ಕಾರಣ ನೀನು ನಿಮ್ಮಪ್ಪ, ಇಲ್ಲಿಂದ ಹೋಗ್ತಾ ಇರು, ಸುಮ್ಮನೆ ನನ್ನ ತಲೆ ಕೆಡಿಸ್ಬೇಡ ಅಂತ ಹೇಳಿ ಅವಳಿಗೆ ಬೈತಾ ಇರ್ತಾರೆ. ಅಷ್ಟರಲ್ಲಿ vidya ಹೇಳ್ತಾಳೆ, ಮಾವ ನನಗೆ ಮಾತಾಡೋಕ್ಕೆ ಅವಕಾಶ ಕೊಡಿ, ನಾನು ಮಾಡಿದ ತಪ್ಪೇಯ, ಆದರೆ ಅವತ್ತು ಅಂತ ಹೇಳ್ತಿದ್ದಾಗೆ ಅವಳಿಗೆ ಮಾತಾಡೋಕ್ಕೆ ಅವಕಾಶನೇ ಕೊಡೋದಿಲ್ಲ ಶಿವರಾಮೇಗೌಡರು. ಬಾಯಿಗೆ ಬಂದಾಗೆ ಬೈತಾ ಇರ್ತಾರೆ. ಅಷ್ಟರಲ್ಲಿ ಗೋವಿಂದ ಹೇಳ್ತಾನೆ, ನೀನು ನಿಮ್ಮಪ್ಪ ಸೇರಿ ಆಡಿದ ನಾಟಕವ ಸಾಕು, ನಡಿ ಇಲ್ಲಿಂದ ಅಂತ ಹೇಳಿ ಬೈದು ಅವ್ರ ಅಣ್ಣನ ಕರ್ಕೊಂಡು ಅಲ್ಲಿಂದ ಗೋವಿಂದ ಹೋಗ್ತಾನೆ. ಆಗ vidya, ಮಾವ ನಿಲ್ಲಿ ಮಾವ ಅಂತ ಎಷ್ಟು ಬೇಡ್ಕೊಂಡ್ರು ಅವರು ನಿಂದ್ರೋದಿಲ್ಲ, ಅಲ್ಲಿಂದ ಹೋಗ್ಬಿಡ್ತಾರೆ. ಅಲ್ಲಿಗೆ vidya ಜೋರಾಗಿ ಅಳೋಕ್ಕೆ ಶುರು ಮಾಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.